ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು Chrismas, ಡಿಸೆಂಬರ್ ಇಪ್ಪತ್ತೈದು Chrismas ಹಬ್ಬ ಇದೆ. ಕ್ರಿಶ್ಚಿಯನ್ಗಳಿಗೆಲ್ಲ Chrismas ಹಬ್ಬದ ಶುಭಾಶಯಗಳು. ಹಾಗೆ ಸ್ನೇಹಿತರೆ, ಕ್ರಿಸ್ಮಸ್ನಲ್ಲಿ ನಮ್ಮ ಮೈಸೂರಿನ ಸಂತ ಫಿಲೋಮಿನ ಚರ್ಚ್ ಬಹಳ ವಿಶೇಷತೆ. ನಮ್ಮ ಮೈಸೂರಿನ ಈ ಚರ್ಚು ಬಹಳ ವಿಶೇಷವಾಗಿದೆ. ಸುಮಾರು ನೂರ ತೊಂಬತ್ತ ಆರು ವರ್ಷಗಳ ಇತಿಹಾಸ ಇದೆ ಈ ಚರ್ಚ್ಗೆ. ನಮ್ಮ ಮೈಸೂರಿನ ಎಷ್ಟೋ ಏನು ಟೂರಿಸ್ಟ್ ಪ್ಲೇಸ್ಗಳಿದೆ, ಜಾಗಗಳಿದೆ, ಪ್ರವಾಸಿ ತಾಣಗಳು. ಹಾಗೆ ನಮ್ಮ ಮೈಸೂರಿನ ಈ ಚರ್ಚು ಸಹ ಒಂದು ಪ್ರವಾಸಿ ತಾಣವಾಗಿದೆ. ಯಾಕಂದರೆ ಈ ಚರ್ಚನ್ನು ಕಟ್ಟಿರುವ ಮಾದರಿ ಇದೆಯಲ್ಲ, ಅದನ್ನು ನೋಡೋಗ್ಲಿಕ್ಕೆ ಅಂತಲೇ ತುಂಬ ಜನ ಪ್ರವಾಸಿಗರು ಈ ಚರ್ಚನ್ನು ನೋಡೋಕ್ಕೆ ಬರ್ತಾರೆ. ಈ ಗೋಪುರ ಎತ್ತರದ ಗೋಪುರ, ಎರಡು ಗೋಪುರ ಇದೆ. ಇದನ್ನು ತುಂಬ ವಿಶೇಷತೆಯಿಂದ ಕಟ್ಟಿದ್ದಾರೆ. ಅತ್ಯಂತ ಎತ್ತರದ ಗೋಪುರ ಇದು, ಇಂಡಿಯಾದಲ್ಲಿಯೇ ಅತ್ಯಂತ ಎತ್ತರದ ಗೋಪುರ ಅಂತ ಕರೀತಾರೆ. ಹಾಗೆ ಈ ದೇವಾಲಯವು ಗೋತಿಕ್ ಶೈಲಿಯಲ್ಲಿದೆ. ಸ್ನೇಹಿತರೆ, ಒಳಗಡೆ ಹೇಗಿದೆ ಚರ್ಚ್ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಇವತ್ತು Chrismas ಹಬ್ಬ ಇರೋದ್ರಿಂದ ನೋಡಿ ತುಂಬ ವಿಶೇಷವಾದ ಅಲಂಕಾರಗಳನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಒಳಗಡೆ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಒಮ್ಮೆ ಬಂದು ಈ ಚರ್ಚನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ನೋಡಿ. ಇಲ್ಲಿ ಯೇಸು ಕ್ರಿಸ್ತ ಅವರ ಶಿಲುಬೆ ಇದೆ. ಹಾಗೆ ಸ್ನೇಹಿತರೆ, ಚರ್ಚ್ ಒಳಗಡೆ ಏನಿದೆ ಹೇಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನೋಡಿ. ನೀವು ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. ಇವತ್ತು ಹಬ್ಬ, Chrismas ಹಬ್ಬ ಇರೋದ್ರಿಂದ ಸಾಕಷ್ಟು ತುಂಬ ಜನ ಇಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ಬಂದು ಇದನ್ನು ನೋಡೋದೇ ಒಂಥರ ಖುಷಿ. ನೋಡಿ ಸ್ನೇಹಿತರೆ, ಇನ್ನೊಂದು ವಿಷಯ ಏನಂದರೆ, ಇಲ್ಲಿಗೆ ಯಾವುದೇ ಜಾತಿ ಧರ್ಮ ಈ ಥರ ಅಂದ್ಕೊಂಡು ಯಾರೂ ಬಂದಿಲ್ಲ. ಎಲ್ಲ ಸಾಕು, ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಇಲ್ಲಿಗೆ ಬಂದು ಭೇಟಿ ಕೊಟ್ಬಿಟ್ಟು ನೋಡ್ಕೊಂಡು ಹೋಗ್ತಾರೆ. ನೋಡಿ, ಸಾಮಾನ್ಯವಾಗಿ ಹಿಂದೂಗಳು ಮುಸ್ಲಿಮ್ಗಳು ಸಹ ಇಲ್ಲಿ ಬಂದು ಈ ಚರ್ಚನ್ನು ನೋಡಿಕೊಂಡು ಏನೋ ಒಂಥರ ಖುಷಿ ನೋಡ್ಕೊಂಡು ಹೋಗ್ತಾರೆ. ಧರ್ಮ ಅವ್ರವ್ರ ಆಚರಣೆ ಅವ್ರವ್ರ ಇಷ್ಟ. ಬಂದು ವಿಶೇಷ ಇಲ್ಲಿ ಏನು ಏನಿದೆ ಹೇಗಿದೆ ಅನ್ನೋದನ್ನು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ನೋಡಿ, ನೆಲಮಳಗೆ ಇದೆ. ಈ ನೆಲಮಳಗೆ ಒಳಗಡೆ ಹೋಗ್ತಾ ಇದ್ದೀವಿ ಈಗ. ನೋಡೋಣ ಒಳಗಡೆ ಹೇಗಿದೆ ಕೆಳಗಡೆ.
ನೋಡಿ, ತುಂಬ ಜನ ಇದ್ದಾರೆ ಸ್ನೇಹಿತರೆ. ನೋಡಿ, ಎದುರುಗಡೆ ಕಾಣ್ತಾ ಇದೆ, ಅಲ್ಲಿ ಸಂತ ಫಿಲೋಮಿನಾ ಅವರ ಒಂದು ವಿಗ್ರಹ ಇದೆ. ಅದನ್ನು ನೋಡಲಿಕ್ಕೆ ಎಲ್ಲರೂ ಸಹ ಬಂದಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ಚರ್ಚಿನ ಒಳಗ ಬ ಒಳಭಾಗ ನಾನು ಬಂದು ನೋಡಿರಲಿಲ್ಲ. ಮೈಸೂರಲ್ಲೇ ಇದ್ದರೂ ಸಹ ಹೊರಗಡೆಯಿಂದ ಚರ್ಚನ್ನು ನೋಡ್ತಿದ್ವು, ಒಳಭಾಗ ಇನ್ನೂ ನೋಡಿರಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸಂತ ಫಿಲೋಮಿನಾ ಅವರ ಪ್ರತಿಮೆಯನ್ನು ಫ್ರಾನ್ಸ್ನಿಂದ ತರಿಸಿ ಈ ಮೈಸೂರಿನ ಈ ದೇವಾಲಯದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ನೋಡಿ, ಕೆಳಗಡೆ ಸಂತ ಫಿಲೋಮಿನಾ ಅವರ ಪ್ರತಿಮೆ ಇದೆ. ನೋಡಿ, ಎಲ್ಲ ಸಹ ಎಷ್ಟು ಜನ ಸೇರಿದ್ದಾರೆ. ನೋಡಿ, ಒಳಗಡೆ ಈ ನೆಲಮಳಿಗೆ ಒಂಥರ ವಿಶೇಷವಾಗಿದೆ ನಡ್ಕೊಂಡು ಹೋಗೋದಕ್ಕೆ. ಈಗ ಇಲ್ಲಿ ಒಳಗಡೆ ನೋಡಿಕೊಂಡು ಈಗ ಹಾಗೆ ಹೊರಗಡೆಗೆ ಹೋಗ್ತಾ ಇದ್ವಿ. ನೋಡಿ, ಇದು ನೆಲಮಳಿಗೆಯಿಂದ ಹೊರಗಡೆಗೆ ಹೋಗೋ ದಾರಿ. ನೋಡಿ, ಈಗ ಈ ಮೆಟ್ಟಲನ್ನು ಹತ್ಕೊಂಡು ಹೋದರೆ ಹಾಗೆ ಚರ್ಚಿನ ಹೊರಭಾಗ ಅಂದರೆ ಹಿಂಭಾಗಕ್ಕೆ ನಾವು ಬರ್ತೀವಿ. ತುಂಬ ಜನ ಇಲ್ಲಿಗೆ ಬಂದು ಚರ್ಚನ್ನು ನೋಡೋ ನೋಡ್ಕೊಂಡು ಹೋಗ್ತಾರೆ. ಯಾಕಂದರೆ ಇದೊಂದು ಪ್ರವಾಸಿ ತಾಣ ಆಗಿದೆ. ತುಂಬ ಜನ ಭೇಟಿ ಕೊಡ್ತಾರೆ ಪ್ರವಾಸಿಗರು ಇಲ್ಲಿಗೆ. ನೋಡಿ, ಹಾಗೆ ಈಗ ನೆಲಮಳಿಗೆಯಿಂದ ನಾವು ಹೊರಗಡೆ ಬಂದಿದ್ದೀವಿ. ನೋಡಿ, ಈಗ ಚರ್ಚಿನ ಹಿಂಭಾಗಕ್ಕೆ ಬಂದಿದ್ದೀವಿ. ನೋಡಿ, ಇದು ಚರ್ಚಿನ ಬ್ಯಾಕ್ ಸೈಡ್. ಹಾಗೆ ಹಬ್ಬದ ಪ್ರಯುಕ್ತ ಇಲ್ಲಿ ವಿಶೇಷವಾಗಿ ಏನೇನೋ ಮಾಡಿದರೆ ಬನ್ನಿ, ಹಾಗೆ ಅದನ್ನು ನಿಮಗೆ ತೋರಿಸ್ತೀನಿ, ನೋಡೋಣ. ಭವ್ಯವಾದ ಒಳಾಂಗಣವನ್ನು ಈಗ ನೋಡ್ಕೊಂಡು ಬಂದು ಕೋಲೋನ್ ಕೆಥೆಡ್ರಲ್ ಹೋಲಿಕೆಯಲ್ಲಿ ಕಟ್ಟಲಾದ ಈ ದೇವಾಲಯ ಒಳಗಡೆ ಒಂಥರ ಪ್ರಶಾಂತವಾದ ವಾತಾವರಣ ಇತ್ತು. ಈಗ ನೋಡಿ, ಹೊರಭಾಗದಲ್ಲಿ ಭಕ್ತಿಯಿಂದ ಕ್ಯಾಂಡಲ್ಗಳನ್ನು ಹಚ್ತಾ ಇದ್ದಾರೆ. ಯಾಕಂದರೆ ಇವರ ಧರ್ಮದಲ್ಲಿ ಕ್ಯಾಂಡಲ್ ಹಚ್ಚೋದು, ಪ್ರಾರ್ಥನೆಯನ್ನು ಸಲ್ಲಿಸಿ ಕ್ಯಾಂಡಲ್ನ ಹಚ್ತಾರೆ. ಹಾಗೆ ನೋಡಿ, ಇಲ್ಲಿ ಹೊರಗಡೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದಾರೆ, ಅಲ್ಲಿಗೆ ಎಲ್ಲರೂ ಸಹ ನೋಡಿ ಕ್ಯಾಂಡಲ್ನ ಹಚ್ತಾ ಇದ್ದಾರೆ. ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ, ಹಾಗೆ ಪ್ರಾರ್ಥನೆಯನ್ನು ಸಲ್ಲಿಸ್ಬಿಟ್ಟು ಕ್ಯಾಂಡಲ್ನ ಹಚ್ತಾರೆ. ಅದು ಕ್ರಿಶ್ಚಿಯನ್ ಧರ್ಮದ ಅವರ ಒಂದು ನಂಬಿಕೆ. ತುಂಬ ಸುಂದರವಾದ ಕಟ್ಟಡ. ನೋಡಿ ಸ್ನೇಹಿತರೆ, ಇಲ್ಲಿ ಒಳಗಡೆ ಏನೋ ಮಾಡಿದ್ದಾರೆ, ಬನ್ನಿ ಹಾಗೆ ನೋಡೋಣ.
ನೋಡಿ, ಯಾವುದೇ ಜಾತಿ ಧರ್ಮ ಅನ್ನೋದಿಲ್ಲದೆ ಎಲ್ಲ ಧರ್ಮದವರು ಸಹ ಬಂದು ಇಲ್ಲಿ ನೋಡ್ತಾ ಇದ್ದಾರೆ ಸ್ನೇಹಿತರೆ. ಯಾವುದೇ ವಿಚಾರ ಆಗಲಿ ನೋಡೋದಕ್ಕೆ ಧರ್ಮ ಏನಕ್ಕೆ ಬೇಕು ಅಲ್ವಾ? ವಿಚಾರ ಏನೇ ಇರಲಿ, ಅವರವರ ಧರ್ಮ ಆಚರಣೆ ಅವ್ರವ್ರು ಮಾಡಲೇ ಮಾಡ್ತಾರೆ, ಮಾಡಲಿ. ಹಾಗೆ ಏನಿದೆ ವಿಶೇಷ ಅನ್ನೋದನ್ನು ನಾವು ತಿಳ್ಕೊಬೋದಲ್ವಾ? ಬನ್ನಿ ಈಗ ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಕೊಟ್ಟಿಗೆ ಹಾಗೆ ಮನೆಗಳು, ಕುರಿಗಳೆಲ್ಲ ಇರೋ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. Chrismas ಹಬ್ಬದ ಪ್ರಯುಕ್ತ ಮಾಡಿದ್ದಾರೆ. ಇದೆಲ್ಲ ನ್ಯೂ ಇಯರ್ ತನಕನೂ ಹೀಗೆ ಇರುತ್ತೆ. ಇನ್ನೇನು ನ್ಯೂ ಇಯರ್ ಐದನೇ ಒಂದನೇ ತಾರೀಕು ಇನ್ನೊಂದು ಐದಾರು ದಿನ ಇದೆ. ನೋಡಿ, ಇಲ್ಲಿ ಮಕ್ಕಳಿಗೆ ಸಂತ ಸಂತನ ಟೋಪಿ ಹಾಗೂ ಬಟ್ಟೆಯನ್ನು ಹಾಕಿಸಿದರೆ ಅವ್ರಿಗೊಂಥರ ಖುಷಿ. ಫೋಟೋ ತೆಗಿಸ್ತಾ ಇದ್ದಾರೆ ಮಗುಗೆ. ಹ್ಞೂ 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 ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ, ನೋಡೋಕೆ ತುಂಬ ಖುಷಿಯಾಗುತ್ತೆ, ವಿಶೇಷವಾಗಿದೆ. ಇಲ್ಲಿ ಯಾವುದೋ ಒಂದು ಕಟ್ಟಡದ ಶೈಲಿ ಮಾಡಿದರೆ ಇದು ಯಾವುದೋ ಅಂತ ನನಗೆ ಅಷ್ಟು ನನಗೆ ಗೊತ್ತಿಲ್ಲ ಸ್ನೇಹಿತರೆ, ತಪ್ಪು ತಿಳ್ಕೊಬೇಡಿ. ಹಾಗೆ ಸುಮ್ಮನೆ ನೋಡ್ತಾ ಇದ್ದೀನಿ, ವೀಡಿಯೋ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇದು ಯಾವ ಕಟ್ಟಡ ಅಂತ ನನಗೆ ಅಷ್ಟಾಗಿ ಗೊತ್ತಿಲ್ಲ, ಅದರಿಂದ ಇದ್ರ ಬಗ್ಗೆ ಮಾಹಿತಿ ಇಲ್ಲ ನನಗೆ. ನೋಡಿ, ಇಲ್ಲಿ ಕೊಟ್ಟಿಗೆ ಕೊಟ್ಟಿಗೆ ಇದೆ. ಯೇಸು ಕ್ರಿಸ್ತನನ್ನು ಕೊಟ್ಟಿಗೆಯಲ್ಲಿ ಯೇಸು ಕ್ರಿಸ್ತರ ಜನನ ಆಯಿತು ಅಂತ ಹೇಳ್ತಾರೆ. ನೋಡಿ, ಕುರಿ ಕುರಿಗಳಿವೆ, ಕುರಿಗಳ ಕೊಟ್ಟಿಗೆ. ನೋಡಿ, ಇಲ್ಲಿ ಕೊಟ್ಟಿಗೆ ಒಳಗಡೆ ನೋಡಿ, ಆ ಕಡೆ ಈ ಕಡೆ ಎಲ್ಲ ಕುರಿಗಳಿವೆ. ಅಲ್ಲಿ ತೊಟ್ಟಲಲ್ಲಿ ಮಗು ಮಲಗಿರೋದು ನೋಡಿ, ಹಸುಗಳು, ಕುರಿಗಳು. ಹಾಗೆ ಇಲ್ಲಿ ಕೊಟ್ಟಿಗೆ ಒಳಗಡೆ ತೊಟ್ಟಿಲಿನಲ್ಲಿ ಮಗು ಮಲಗಿರೋದು, ಅವರೇ ಯೇಸು ಕ್ರಿಸ್ತ. ತುಂಬ ಚೆನ್ನಾಗಿದೆ, ನೋಡೋಕ್ಕೊಂಥರ ಖುಷಿಯಾಗುತ್ತೆ ಸ್ನೇಹಿತರೆ. ನೋಡಿ, ಇಲ್ಲೂ ಸಹ ಒಂದು ಮಗುವಿನ ಪ್ರತಿಮೆಯನ್ನು ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಒಂದಷ್ಟು ಮನೆಗಳ ಥರ ಮಾಡಿದ್ದಾರೆ. Chrismas Chrismas ಟ್ರೀ ನೋಡಿ, Chrismas ಟ್ರೀ ಇದು. ಇಲ್ಲಿಗೆ ವಿದ್ಯುತ್ ಅಲಂಕಾರವೆಲ್ಲ ಮಾಡಿದ್ದಾರೆ. ಸಂಜೆ ರಾತ್ರಿ ಸಮಯದಲ್ಲಿ ಲೈಟಿಂಗ್ಸ್ನೆಲ್ಲ ಹಾಕ್ತಾರೆ. ನೋಡಿ, ಇಲ್ಲೊಂದಷ್ಟು ಮಳಿಗೆಗಳಿದೆ. ಅಂದರೆ ಇಲ್ಲಿ ಬರ್ತಕ್ಕಂಥವ್ರು ಪರ್ಚೇಸ್ ಮಾಡಲಿಕ್ಕೆ ಒಂದಷ್ಟು ಮಳಿಗೆಗಳಿದೆ. ಹಾಗೆ ಈ ಕಡೆ ಒಂದಷ್ಟು ಊಟ ತಿಂಡಿ ಆಹಾರದ ಒಂದಷ್ಟು ಮಳಿಗೆಗಳಿದೆ. ಸ್ನೇಹಿತರೆ, ನಾನಂತೂ ಚರ್ಚ್ ಒಳಗಡೆ ಹಾಗೂ ಹೊರಗಡೆ ಎಲ್ಲ ನೋಡಿದೆ, ನನಗಂತೂ ಖುಷಿಯಾಯಿತು ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ನಾನು ಹೇಳೋ ವಿಚಾರದಲ್ಲಿ ಸಣ್ಣ ಪುಟ್ಟ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ.